ಸರ್ ನಮ್ಮ ಹತ್ರ ಬೇಸಿಕ್ ಪ್ರೈಸ್ ಸ್ಟಾರ್ಟ್ ಆಗೋದು ಹತ್ತು ಸಾವಿರದಿಂದ ನಾವೇ ಬಜಾಜ್ ಕಾರ್ಡ್ ಮಾಡಿ ನಿಮಗೆ ಇ ಎಮ್ ಐ ಆಪ್ಷನ್ ಕೊಡ್ತೀವಿ MacBook Air A one four double six ಕೇವಲ ಬರೀ ನಿಮಗೆ ಇಪ್ಪತ್ತು ಸಾವಿರ ರೂಪಾಯಲ್ಲಿ ಸಿಗುತ್ತೆ not only ನಿಮಗೆ ಕಡಿಮೆ ಬೆಲೆ ಬಟ್ ಇದರಲ್ಲಿ ಟಚ್ಚು ಇದೆ ತ್ರೀ ಸಿಕ್ಸ್ಟಿ ಮಾಡಲು ಬರುತ್ತೆ ಹದಿನೈದು ಸಾವಿರದ ಮೇಲೆ ಇರೋ ಲ್ಯಾಪ್ಟಾಪ್ಸ್ ಯಾವುದೇ ನೀವು ಪರ್ಚೇಸ್ ಮಾಡಿದ್ರು ಒನ್ ಇಯರ್ ಸರ್ವಿಸ್ ವಾರಂಟಿ ನಮ್ಮ ಲ್ಯಾಪ್ಟಾಪ್ ಸ್ಟೋರಲ್ಲಿ three sixty five days offer ನಡೀತಾ ಇದೆ ಸರ್ ನಮ್ಮ ಹತ್ರ ಬೇಸಿಕ್ ಟೆನ್ ತೌಸಂಡಿಂದ ನೈಂಟಿ ತೌಸಂಡ್ ತನಕ ಲ್ಯಾಪ್ಟಾಪ್ ಸಿಗುತ್ತೆ ನೀವು ನಮ್ಮ ಲ್ಯಾಪ್ಟಾಪ್ ಸ್ಟೋರ್ನ ಅನೇಕ ವೀಡಿಯೋಗಳನ್ನ ನೋಡಿದ್ದೀರಾ ಈಗ ನಾನು ಇರೋದು ಎಚ್ ಎಸ್ ಆರ್ ಲೇಔಟ್ ಬ್ರಾಂಚಲ್ಲಿ ನಮ್ಮ ಹತ್ರ ಯಾವ ಥರ ಲ್ಯಾಪ್ಟಾಪ್ಸ್ ಇದೆ ಎಷ್ಟೆಷ್ಟು ಪ್ರೈಸ್ ಆಗುತ್ತೆ ಮತ್ತು ಯಾವ ಥರ ಸರ್ವಿಸ್ ಕೊಡ್ತೀವಿ ಅಂತ ಬನ್ನಿ ತಿಳಿಸ್ಕೊಡ್ತೀನಿ ಸರ್ ನಮ್ಮ ಹತ್ರ ಬೇಸಿಕ್ ಪ್ರೈಸ್ ಸ್ಟಾರ್ಟ್ ಆಗೋದು ಹತ್ತು ಸಾವಿರದಿಂದ ಇದು ನೋಡಿ Dell Latitude i five second generation ಬರುತ್ತೆ four GB RAM three twenty SSD ಬರುತ್ತೆ ಟೆನ್ ತೌಸಂಡ್ ನೈನ್ ನೈಂಟಿ ಮಾತ್ರ ಬರುತ್ತೆ ಇದನ್ನು ಬಿಟ್ಟರೆ ಸ್ವಲ್ಪ ಹನ್ನೆರಡು ಸಾವಿರ ಆ ಥರದ್ದು ಬೇಕಾದರೆ ನಿಮಗೆ ಡೆಲ್ಲಲ್ಲಿ I Latitude E five three zero ಬರುತ್ತೆ i five third generation four GB RAM five hundred HDD ಬರುತ್ತೆ ಸೊ ಇದು ಹನ್ನೆರಡು ಸಾವಿರ ಇಲ್ಲ ನಿಮಗೆ ಇದರಿಂದ ಸ್ವಲ್ಪ ಜಾಸ್ತಿ ಹನ್ ಹದಿನಾರು ಆ ಥರ ಬೇಕಾದರೆ ಹೆಚ್ ಪಿ ಪ್ರೋ ಬುಕ್ ಬರುತ್ತೆ ಎಕ್ಸ್ ತ್ರೀ ಸಿಕ್ಸ್ಟಿ ಮಾಡಲ್ ಬರುತ್ತೆ i five eight GB RAM one twenty eight SSD so sixteen thousand nine ninety ಆಗುತ್ತೆ ಇದು not only ನಿಮಗೆ ಕಡಿಮೆ ಬೆಲೆ ಬಟ್ ಇದರಲ್ಲಿ ಟಚ್ಚು ಇದೆ ತ್ರೀ ಸಿಕ್ಸ್ಟಿ ಮಾಡಲು ಬರುತ್ತೆ ಸರ್ ಈಗ ನೋಡಿ ಇದು Lenovo i three fifth generation eight GB RAM with two fifty six SSD ಬರುತ್ತೆ ಕೇವಲ ಹದಿನೈದು ಸಾವಿರ ಮಾತ್ರನೇ ಅದು ಬಿಟ್ಟು ಇದು Lenovo ThinkPad Yoga eleven E i five eight generation eight GB RAM two fifty six SSD ಬರುತ್ತೆ ಇದು touch screen with three sixty ಮಾಡಲು ನೀವು ಹೆಂಗೆ ಬೇಕಾದರೂ ಫೋಲ್ಡ್ ಮಾಡಿ ಯೂಸ್ ಮಾಡ್ಕೋಬೋದು ಸರ್ ಇದು ನೋಡಿ ಇವಾಗ ಹೆಚ್ ಪಿಯಲ್ಲಿ ತೋರಿಸ್ತೀನಿ HP ProBook six forty G two i five six generation eight GB RAM ಕೇವಲ ಹದಿನೆಂಟು ಸಾವಿರ ಮಾತ್ರ ಬರುತ್ತೆ ಮತ್ತು ಇದು ನೋಡಿ HP ProBook six forty G five i five eight generation eight GB RAM ಇಪ್ಪತ್ತೊಂದು ಸಾವಿರ ಬರುತ್ತೆ ಇದು ಲೇಟೆಸ್ಟ್ ಆಗಿ ಇರೋ ಮಾಡಲು i five tenth generation HP ProBook four thirty G seven HP ProBook i five ten generation eight GB RAM two fifty six SSD ಕೇವಲ ಇಪ್ಪತ್ತೆಂಟು ಸಾವಿರ ಇದು ನೋಡಿ Dell Latitude five three two zero i five eleventh generation sixteen GB RAM with five twelve SSD ಇದು ಕೇವಲ ಮೂವತ್ತು ಸಾವಿರಲ್ಲೇ ಬರುತ್ತೆ ಇದು one of the most running ಮಾಡೆಲಲ್ಲಿ ಇರೋದು ಇವಾಗ ನೆ- ಇವಾಗ ನಾನು ನಿಮಗೆ ಆ್ಯಪಲ್ ಮ್ಯಾಕ್ಬುಕ್ ರಿಫರ್ಬಿಶ್ ಬಗ್ಗೆ ತೋರಿಸ್ಕೊಡ್ತೀನಿ ಬನ್ನಿ ಸರ್ ನೋಡಿ ನಾನು ಆಗಲೇ ಹೇಳ್ದಂಗೆ MacBook Air A one four double six i five eight generation eight GB RAM ಕೇವಲ ಬರೀ ನಿಮಗೆ ಇಪ್ಪತ್ತು ಸಾವಿರ ರೂಪಾಯಲ್ಲಿ ಸಿಗತ್ತೆ ಸರ್ ಇದು ನೋಡಿ ನೆಕ್ಸ್ಟ್ ಮಾಡಲು MacBook Air M one chip eight GB RAM two fifty six SSD ಕೇವಲ ನಿಮಗೆ ನಲ್ವತ್ತು ಸಾವಿರದಲ್ಲಿ ಸಿಗುತ್ತೆ ಸರ್ ಇದು ನೋಡಿ MacBook Pro A one double nine zero thirty two GB with two fifty six SSD ಕೇವಲ ಫಾರ್ಟಿ ಫೈವ್ ತೌಸಂಡ್ ಇದು ಬಂದುಬಿಟ್ಟು MacBook Pro A two one four one sixteen GB RAM five twelve SSD ಕೇವಲ ಫಿಫ್ಟಿ ಫೈವ್ ತೌಸಂಡ್ ಸರ್ ಇದನ್ನು ನೋಡಿ ನೆಕ್ಸ್ಟ್ ನಾನು ತೋರಿಸ್ಕೊಡ್ತಾ ಇರೋದು ಮ್ಯಾಕ್ಬುಕ್ ಪ್ರೋ ಎಮ್ ತ್ರೀ ಚಿಪ್ಪು ಇದ್ರ ಇದು ನೀವು ಪರ್ಚೇಸ್ ಮಾಡಿದ್ರೆ ನಿಮಗೆ ಟೆನ್ ಮಂತ್ ಆ್ಯಪಲ್ ಕಂಪನಿದೇ ವಾರಂಟಿ ಸಿಗುತ್ತೆ ಸರ್ ಇದು ಪ್ರೈಸ್ ನೋಡಿದ್ರೆ ಕೇವಲ ತೊಂಬತ್ತು ಸಾವಿರ ಮಾತ್ರನೇ ಇದು ಟ್ವೆಂಟಿ ಟ್ವೆಂಟಿ ಫೋರ್ದು ಹೊಸ ಮಾಡಲ್ ಆಗಿದೆ ಇದು ಲಿಮಿಟೆಡ್ ಸ್ಟಾಕ್ ಇರೋದ್ರಿಂದ ನೀವು ಬೇಗ ಲ್ಯಾಪ್ಟಾಪ್ ಸ್ಟೋರ್ಗೆ ವಾಕಿನ್ ಆಗಿ ಇದು ನಿಮ್ದು ಆಗಿಸ್ಕೊಳ್ಳಿ ಸರ್ ಹದಿನೈದು ಸಾವಿರದ ಮೇಲ್ಪಟ್ಟಿರೋ ಲ್ಯಾಪ್ಟಾಪ್ಸ್ನ ಪರ್ಚೇಸ್ ಮಾಡಿದ್ರೆ ನಾವು ನಿಮಗೆ ಕಾಂಪ್ಲಿಮೆಂಟ್ಸ್ ಗಿಫ್ಟ್ ಕೊಡ್ತೀವಿ ಚಾರ್ಜರ್ ಕೊಡ್ತೀವಿ, ಮೌಸ್ ಕೊಡ್ತೀವಿ, ಆ್ಯಂಟಿವೈರಸ್ ಕೊಡ್ತೀವಿ, ಪೆನ್ ಡ್ರೈವ್ ಕೊಡ್ತೀವಿ. ಇದೆಲ್ಲ ತುಂಬಿಸ್ಕೊಂಡು ಹೋಗೋಕ್ಕೆ ನಿಮಗೊಂದು ಬ್ಯಾಗು ಕೊಡ್ತೀವಿ. ಸೊ ಇದರಲ್ಲಿ ಯಾವುದೇ ಎರಡು ಕಾಂಪ್ಲಿಮೆಂಟ್ ಗಿಫ್ಟನ್ನು ನೀವು ಚೂಸ್ ಮಾಡ್ಕೋಬೋದು. ಸರ್, ನಮ್ಮಲ್ಲಿ ರಿಪಬ್ಲಿಷ್ ಲ್ಯಾಪ್ಟಾಪ್ಸ್ನ ಬಿಟ್ಟು ಸರ್ವಿಸು ಇದೆ, ನ್ಯೂ ಲ್ಯಾಪ್ಟಾಪ್ಸು ಇದೆ, ಅದ್ರ ಬಿಟ್ಟು ಆ್ಯಕ್ಸಸರೀಸು ಇದೆ, like antivirus, mouse, H D M I cable, external camera ಮತ್ತು wired and wireless keyboard with mouse ಇದೆಲ್ಲನೂ ಇದೆ. Plus printers, monitors, work stations ಎಲ್ಲನೂ ಅವೈಲೇಬಲ್ ಇದೆ.
ಮೇಡಮ್, ನಿಮ್ಮ ಲ್ಯಾಪ್ಟಾಪ್ ಸ್ಟೋರ್ನಲ್ಲಿ ಲ್ಯಾಪ್ಟಾಪ್ ಪರ್ಚೇಸ್ ಮಾಡಿದ್ರೆ so E M I loan options ಏನಾದ್ರು ಕೊಡ್ತೀರಾ?
ಹೌದು ಸರ್, ಖಂಡಿತವಾಗ್ಲೂ ಇದೆ. ನೀವು ಬಜಾಜ್ ಯೂಸರ್ ಆಗಿರ್ಬೋದು, ಇಲ್ಲ ಕ್ರೆಡಿಟ್ ಕಾರ್ಡ್ ಯೂಸರ್ ಆಗಿರ್ಬೋದು, ಎರಡಲ್ಲೂ ನಿಮಗೆ ಇ ಎಮ್ ಐ ಆಪ್ಷನ್ಸ್ ಇದೆ. ಇನ್ನೊಂದು ಆಪ್ಷನ್ ಏನಂದರೆ, ನಿಮಗೆ ಬಜಾಜ್ ಕಾರ್ಡ್ ಇಲ್ಲ, ಕ್ರೆಡಿಟ್ ಕಾರ್ಡ್ ಇಲ್ಲ ಅಂದರೂ ನಾವು ಇ ಎಮ್ ಐ ಕೊಡ್ತೀವಿ. ಈ local I D address proof ತೊಗೊಂಡು ಬಂದರೆ ನಾವೇ ಬಜಾಜ್ ಕಾರ್ಡ್ ಮಾಡಿ ನಿಮಗೆ ಇ ಎಮ್ ಐ ಆಪ್ಷನ್ ಕೊಡ್ತೀವಿ. ಹದಿನೈದು ಸಾವಿರದ ಮೇಲಿರೋ ಲ್ಯಾಪ್ಟಾಪ್ಸ್ ಯಾವುದೇ ನೀವು ಪರ್ಚೇಸ್ ಮಾಡಿದ್ರು one year service warranty plus one month spare warranty ಸಿಗುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಬ್ಯಾಂಗ್ಳೂರ್ ಝೋನಲ್ಲಿ ಯಾವುದೇ ಬ್ರಾಂಚಲ್ಲಿ ಹೋಗಿ ನೀವು ಲ್ಯಾಪ್ಟಾಪ್ ಪರ್ಚೇಸ್ ಮಾಡಿದ್ರು ಅಕ್ರಾಸ್ ಇಂಡಿಯಾ ನಮ್ಮ ಬ್ರಾಂಚ್ ಎಲ್ಲೆಲ್ಲಿ ಇದೆಯೋ ಅಲ್ಲಿ ಹೋಗಿ ನೀವು ಸರ್ವಿಸ್ ಪಡ್ಕೋಬೋದು. ಸರ್, ಸ್ಕ್ರೀನ್ ಮೇಲೆ ಇರೋ ನಂಬರ್ನ ಕಾಲ್ ಮಾಡಿ ನೀವು ಮಾಹಿತಿಯನ್ನು ಪಡ್ಕೋಬಹುದು. ಅದರಲ್ಲದೆ ನೀವು ಎಚ್ ಎಸ್ ಆರ್ ಬ್ರಾಂಚಿಗೆ ಬರಬೇಕು ಅನ್ನೋದಿದ್ರೆ ಈ ಅಡ್ರೆಸ್ನ ನೋಟ್ ಮಾಡ್ಕೊಳ್ಳಿ: H S R layout, first sector, twenty seventh main, opposite to NIFT college. ಈ ಅಡ್ರೆಸ್ಗೆ ನೀವು ಬರ್ಬೋದು.